ಪ್ರಣಮಗಳನ್ನು ಅರ್ಪಿಸುತ್ತ ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯಾವ ನನ್ನಪ್ಪ,
ಅರ್ಪಿಸುತ್ತ ಆಹಾ ಇವ್ರು ಯಾರಿಪ್ಪ?
ಯಾವ ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಕ್ಷಿತನ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲುಗಳು ಇಲ್ಲದೆ ಅಂತರಡಿ ಹೊಡೆದು ಆಸನಕ್ಕೆ ಕುಂತಿರುವಂತಹ ಯಾವನಪ್ಪ ಯಾವ ಯೋಗಿನಾದ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಯಾವ ಅಮೋಕ್ಷತನ ಪ್ರೀತಿಯ ಮಗನಾಗಿರುವಂತಹ ನಾಟ್ಯಪೋತೆ ಗ್ರಾಮದ ಜಬಗೊಂಡ ಗೌಡ ಕನಬಾಯಿ ದಂಪತಿಗಳ ಉದರಿಂದ ಜನಿಸಿ ಬಂದು ಗಂಗೆನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವನಪ್ಪ ಯಾವ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ಮುಂದಿಸುತ್ತ ಅದೇ ತರನಾಗಿ ಬೀರಣ್ಣ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ ಉರುವೆ ಕಿಚ್ಚಿನ ಗಂಡ ಉರುಮಾರಿ ದೇವರು ಉಗ್ಗರು ಮಾರಿ ದೇವರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯಾವ ನನ್ನ ತಂದೆ ಯಾವ ವೀರ ಶೂರ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ ಅದಕ್ಕೆ ಬೀರು ಯಾವ ನಮ್ಮ ಅಜ್ಞಾನದ ಕತ್ತಲು ಹೊಡೆದೊಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಡ್ಡ ಇದ್ದಿದ್ದನ್ನ ಬಂಗಾರ ಗುಡ್ಡ ಮಾಡಿ ಮುಗುಲೆತ್ತರಕ್ಕೆ ಬೆಳೆಸಿರುವಂತ ಯಾವ ನನ್ನ ಗುರು ಮಣ್ಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿ ಉತ್ತ ಅದಕ್ಕ ಇವತ್ತ ಒಂದು ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಆ ಯಾವ ನನ್ನ ತಂದೆ ಒಂದ ಮದುವೆ ಕಾರ್ಯನ ಇಟ್ಟುಕೊಂಡು ಒಂದ ಮದುವೆ ಕಾರ್ಯನ ಇಟ್ಟುಕೊಂಡು ಹಬ್ಬ ಹಾಕಿ ಒಂದವತ್ತ ಹಬ್ಬದ ಕಾರ್ಯ ಸಲುವಾಗಿ ಯಾವ ಹಬ್ಬ ತಿಳ್ಕೊಂಡ್ರು ವೀರಣ್ಣ, ಒಂದ ಗಂಗಲಿಂಗ ಮುತ್ತನ ಹಬ್ಬವನ್ನು ಹಾಕಿಕೊಂಡು ಇವತ್ತ ಇಲ್ಲಿ ಯಾಡ ಡೊಳ್ಳಿನ ಮ್ಯಾಗತ್ತ ಮೂರಿ ಬರ್ಮಾಡಿಕೊಂಡಾರ.
ಪಡೆದು ಬಂದು ಹೌದಾ ತಾಲೂಕಿನ ಮಾಡಿ ಮಾಡಿ ಯಾರೇ ಇವರನ್ನಪ್ಪ ಅರ್ಪಿಸುತ್ತ ಆಹಾ ಇವ್ರು ಯಾರಿವ ಹುಟ್ಟಿ ಬಂದು ಯಾರಿವ ನಿಮ್ಮಪ್ಪ? ವಂದಿಸುತ್ತ ಆಹಾ ತಾಲೂಕಿನ ಯಾರೇವ ನಿಮ್ಮ ತಂದೆ? ಹಾಕುತ್ತ ಹಾಕುತ್ತ ಏನೈತಿವ? ಹಚ್ಚಿ ಹಚ್ಚಿ ಯಾರಿವ ಗುರು? ಹಣಿ ಮಣಿಯುತ್ತ ಆಹಾ ಆಹಾ ಯಾರಿವ? ಆಹಾ ಇಟ್ಟಿಕೊಂಡು ಹಾಕಿ ಆಹಾ ಯಾವಾದ್ರಿವ? ಹೌದು. ಯಾವ್ಯಾರಿವ ಕಲಾ ಸಂಘಗಳೆರಡು?
ಕಲಾಗನ ಸಂಗಳಿ ಎಲ್ಲ ಬೀರಣ್ಣ ಇಲ್ಲಿ ತನ ನಮ್ಮ ಸರ್ಜೋಡಿ ಕಲಾವಿದ್ರು ಹೇಳಿದ್ರು.
ಯಾವ್ಯಾರಿವ? ಆಹಾ ಏನ್ ಹೇಳ್ಯಾರಿವ ಮುತ್ತಾರು?
ಒಂದು ಇಂಡಿ ತಾಲೂಕ ವಿಜಯಪುರ ಜಿಲ್ಲಾ ಗೊರನಾಳ ಗ್ರಾಮದ ಒಂದು ವೀರದೇವರ ಡೊಳ್ಳಿನ ಕಲಾಗಾನ ಸಂಘ.
ಹಾ ಹಾ ಹೌದು ಹೌದಾ.
ಆ ಇನ್ನ ನಮ್ಮದೇ ಆದ ವೀರು ಮುದ್ದೇಬಿಹಾಳ ತಾಲೂಕ ವಿಜಯಪುರ ಜಿಲ್ಲಾ ಸುಕ್ಷೇತ್ರ ಹಡಲಗೇರಿ ಗ್ರಾಮದ ಅಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾನ ಸಂಘ.
ನಮ್ಮದು ಯಾವದಿವ? ಆಹಾ ಹಳ್ಳಿಗರಿ ಗ್ರಾಮದ ಇದು ನಮ್ಮ ಸಂಘ.
ಹಿಂಗೆ ಎರಡು ಡೊಳ್ಳಿನ ಮ್ಯಾಗತ್ತ ಮೂರಿ ಬರಮಾಡಿಕೊಂಡಾರ.
ಹೌದು.
ಇವತ್ತು ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಿಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗುತ್ತವು.
ಏನಕ್ಕವು ಏನ್ ಪುಕಾಟಿ ಕಂಡು ಬಂದಿರುವ ಲೋಪದೋಷ ಆದಕ್ಕ?
ಯಾಕ
ಹತ್ತು ಹದಿನೈದು ಸಾವಿರ ರೂಪಾಯಿ ಹಣ ಚಂದ ಮಾಡ್ಯಾರ ಕಮಿಟಿ ಅವ್ರು, ತಪ್ಪ ಯಾಕ ಮೊಮ್ಮಗ ನಾವು.
ಆ ಯಾಕಂದ್ರ ಬೀರಣ್ಣ, ಇದು ಮಾತಾಡೋ ಸ್ಟೇಜ್ ಅಲ್ಲ, ಹೌದಿಲ್ಲ?
ಹಾ ಏ ಅಲ್ಲೇ ಇದು ಬರೀ ಹಾಡು ಟೇಜ್ ಇದು.
ಆ ಇಲ್ಲಿ ಕಾರ್ಯಕ್ರಮ ಬಾಳ ಅದಾವು.
ಹಾ ಬಾಳ ಅದಾವು.
ಇಲ್ಲಿ ಕಾರ್ಯಕ್ರಮ ಬಾಳ ಇದ್ರ ಸಲುವಾಗಿ ಜನ ಆ ಯಾಕಂದ್ರ ಅದ್ರ ಕಡೆ ಬಹಳ ಲಕ್ಷ್ಯ ಕೊಟ್ಟು ಇದ್ರ ಕಡೆ ಕಮ್ಮಿ ಕೊಟ್ಟಾರ.
ಹಾ ಹೌದಾ? ಮುಂದಿನ ಕಡೆ ಲಕ್ಷ ಕೊಟ್ರ ಮಂದಿ ಈ ಕಡೆ ಕೊಟ್ಟಿಲ್ಲ.
ಏಯ್ ಹಂಗಲ್ಲ, ಮದ್ವೆ ಕಾಲದ ಕಡೆ ಲಕ್ಷ್ಯ ಕೊಟ್ಟಾರ.
ಓ ಎರಡು ಮಂದಿ ಅಲ್ಲಿವಾ
ನೀವು ಊಟ ಬರ, ನೀವು ಊಟದಾಗ ಹುಟ್ಟಿನಿ, ಹೌದಿಲ್ಲ?
ನಂಬರ್ ಆದ್ರೆ ಇದೆ ನಾವು. ಹಾ
ಅದಕ್ಕೆ ಇವತ್ತು ಅಡ್ಡು ಮೇಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪನ್ನೋದು ಬಾಜು ಮತ್ತು ಒಪ್ಪನ್ನೋದು ಸ್ವೀಕಾರ ಮಾಡಿ ಆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ತನಕ ಕಾರ್ಯಕ್ರಮ ಕೇಳಿ ಆ ಸಾಯಂಕಾಲ ತುಂಬ್ರಿಂದ ಆಶೀರ್ವಾದ ಮಾಡಿ ಮತ್ತೆ ನಮ್ಮ ಕಾರ್ಯಕ್ರಮಕ್ಕ
ಕೂಡ ಕೂಡ ಮಾಡಿ ಮಾಡಿ ಆಹಾ ಕಳಿಸಿ ಕೊಡ್ತೀರ ಅಂತ ತಿಳ್ಕೊಂಡು
ಆ ಕಾರ್ಯಕ್ರಮ ಕಟ್ ಕಳಿಸ್ತಾರ ತಿಳ್ಕೊಂಡು ಕೂಡಿದ್ರಲ್ಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ ಇವತ್ತು ಬಾಳೆನ ಮಾತಾಡುವಂತ ವಿಶೇಷ ಬೇಡ.
ಓಕೆ ಓಕೆ ಬ್ಯಾಡಿವ.
ಆ ಈಗಾಗಲೇ ಸರ್ಜೋಡಿ ಕಲಾವಿದರು ಬಂದು ಕುರುಗಿ ಕೊಳ ಕಟ್ಟ್ಯಾರ.
ಕೂರ್ಗಿ ಕೋಳ ಕಟ್ಟ್ಯಾರ.
ಅವರು ಯಾವ್ಯಾವ ಸೀಸನ್ದೊಳಗೆ ಯಾವ್ಯಾವ ಬೀಜ ಬಿತ್ತಬೇಕನ್ನೋದು ಗುರುಗಳಿಗೆ ಗೊತ್ತದ,
ಗೊತ್ತದಿವ ಗೊತ್ತದವ್ರಿಗೆ.
ಹೌದಿಲ್ಲ?
ಹಾ
ಅದಕ್ಕ ಆ ಇಲ್ಲ ಎಡ್ಡು ಮೇಲಿನವ್ರ ಕಡೆ ಏನು ಬೇಡ, ಆ ನಾವೇ ಕಮಿಟಿ ಅವ್ರ ರೂಲ್ಸ್ ಇಟ್ಟು ಕೊಡ್ತೀವಿ, ಆ ರೂಲ್ಸ್ ಪ್ರಕಾರ ಆ ಎಡ್ಡು ಮೇಲಿನವ್ರು ಹೇರ ತಿಳ್ಕೊಂಡು ಹಿರಿಯರು ಬಂದು ಏನು ವಿಷಯ ಇಟ್ಟು ಮಾತಾಡತ್ತಾರೋ ಏನು ಸಿದ್ಧಾಟಿಗೆ ಒಳಗೆ ಮಾತಾಡಂತಾರೋ, ಹೌದಿಲ್ಲ?
ಹಾ ಹೋರ ಅಂತ ಹೇಳಿದ್ರ ಏನ? ಹೌದಾ ಹೌದಾ?
ಆ ನಮ್ಮ ರೂಲ್ಸ್ ಪ್ರಕಾರ ಹೋಗ್ರ ತಿಳ್ಕೊಂಡು ಯಾರ ಕಮಿಟಿಯವ್ರು ಬಂದು ಒಂದು ನಾಲ್ಕು ಮಾತು ಹೇಳಿದ್ರಪ್ಪ ಅಂದ್ರ ಅವ್ರ ಮಾತಿನ ಪ್ರಕಾರ ಹೋಗುನು.
ಹಾ
ಸರ್ಜೋಡಿ ಕಲಾವಿದ್ರು ಮುಂದಿನ ಪಾಳಕ್ಕೆ ಏನ್ ಮಾತಾಡ್ತಾರ ನೋಡ್ಕೊಂಡು ಮಾತಾಡೋಣ ಅಂತ ಹೇಳಿ ಈಗ ನಾಲ್ಕು ನೋಡಿ ಚಾಲಾಡಿ ಸರ್ಜೋಡಿ ಕಲಾವಿದ್ರಿಗೆ ಪಾಳೆ ಕೊಡು.
ಓಕೆ ಓಕೆ. ಹಾ ನೀವು ಒಟ್ಟು ಚಾಲೂ ಮಾಡ್ರಿ, ಒಟ್ಟ ಬಂದು ಕೆಡಬೇಡ್ರಿ.
ಯಾವಾಗ ಇಡುವಂತಾರ ಅದನ್ನ ಇಡೋದ.
ಹೌದಾ? ಯಾವಾಗ ಇಡು ಅಂತಾರ ಅದು ಇಡೋದ.
ಈಗ ಮತ್ತೆ ನಮಗ್ ಸಸರವಾಗಿ ಇಟ್ಟಾರ ಹಂಗಿಲ್ಲ ಬೀರಣ್ಣ.
ಹಾ ಹಾ
ಆ ವಿಷಯಗಳು ಬಾಳ ಬಾಳ ಅದಾವು.
ಹೆಂಗ ಹೆಂಗ ಅದ ಇವ?
ಆ ಶಿವಶಕ್ತಿ ವಿಷಯ ಅದ, ಅನ್ನ ಗುಣ ವಿಷಯ ಅದ, ಆ ಭಂಡಾರ ಮತ್ತು ಕಂಬಳಿ ವಿಷಯ ಅದ.
ಹೌದಾ? ನಾ ಹೆಚ್ಚು ನೀ ಹೆಚ್ಚು ಅದ.
ಏ ಹಂಗಲ್ಲ, ಆ ಕೇಳಿ ಮಾಡುದು ಬಹಳ ಶ್ರೇಷ್ಠ ಅದ, ಕೇಳಲಾರ್ದ ಮಾಡುದು ಬಹಳ ಶ್ರೇಷ್ಠ ಅದ.
ಓ ಹ್ಮ್ ಹೌದಾ?
ವಿಚಾರ ಮತ್ತು ವಿಶ್ವಾಸ ವಿಷಯ ಅದ, ಗುರು ಮತ್ತು ಶಿಷ್ಯ ವಿಷಯ ಅದ.
ಹಾ
ಇದ್ರೊಳಗೆ ನೀ ಯಾವ್ದು ಇಡುವಂತೀರ ಅದನ್ನ ಇಡುದ.
ಯಾವಾಗ ಇಡಮ್ರಿ?
ಗುರು ಶಿಷ್ಯ ವಿಷಯ ಇಡುನ್ರಿ, ಏನು ಭಂಡಾರ ಕಂಬಳಿ ಇಡುನ್ರಿ,
ಏನು ಕೇಳಾರೆ ಮಾಡೋದು ಕೇಳೋದು ಅದು ಇಡಮನ್ರಿ. ನೀ ಹೇಳ್ರಲ್ರಿ ಬಂದು ಸ್ವಲ್ಪ ಇದ್ದದ್ ಬರ್ರಿ ಅಂದು
ಈ ಚರ್ಚೆ ವಿಷಯದಾಗ ಇಡುನ್ರಿ. ನೀವ್ ಹೇಳ್ಬರ ಒಬ್ರು.
ಒಬ್ರು ಬರ್ರಿ ಕಾಕ, ಹೆಂಗ್ಯಾಕ್ ಮಾಡ್ತೀರಪ್ಪ? ಹಾ ಕಾಕ ಬಂದ ಸರಿ.
ಆಧ್ಯಾತ್ಮಿಕ ಶರೀರಕ್ಕೂ ಮುಟ್ಟಿರ್ಬೇಕು.
ಹೌದಾ?
ಹಂಗ ಗುರು ಹೆಚ್ಚಿನವದನೋ ಶಿಷ್ಯ ಹೆಚ್ಚಿನವದನೋ.
ಹೌದಾ? ಗುರು ಮತ್ತು ಶಿಷ್ಯ
ಆ ನಮ್ಮ ಸರ್ಜೋಡಿ ಕಲಾವಿದರು ಮುಂದಿನ ಪಳಕ ಯಾವ ವಿಷಯ ಹಿಡ್ಕೊಂಡು ಬಿಟ್ಟಾರ ಬಿಟ್ಟ ವಿಷಯ ನಾ ಮಾತಾಡ್ತೀನಿ ಅಂತ ಹೇಳಿ ದೈವಕ್ಕೆ ಮಾತು ಹೇಳಿ ಈಗ ನಾಲ್ಕು ಮೂರು ಚಾಲಾಡಿ ಸರ್ಜೋಡಿ ಕಲಾವಿದ್ರಿಗೆ ಪಳೆ ಕೊಡು.
ಯಾವಾಗ ಹಿಡ್ಕೊಂಡು ಬಿಡ್ತಾರ? ಹೌದಾ? ಓಕೆ.